Hello friends, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಮೂರು ಉದ್ಯೋಗಗಳ ಬಗ್ಗೆ ಮಾಹಿತಿಯನ್ನು ಕೊಡಲಿದ್ದೇನೆ. ಉಡುಪಿ, ಮಂಗಳೂರು, ಮಣಿಪಾಲ, ಕುಂದಾಪುರದ ಕಡೆಯಿಂದ ಉದ್ಯೋಗಗಳ ಬಗ್ಗೆ ಮಾಹಿತಿಯನ್ನು ಕೊಡಲಿದ್ದೇನೆ. ಓಕೆ, ಮೊದಲನೇದಾಗಿ ನಿಮಗೆ ಟೆಲಿಕಾಲಿಂಗ್ ಹುದ್ದೆಗಳಿಗೆ ನೇಮಕಾತಿ ನಡೀತಾ ಇದೆ. ಅದು ಕೂಡ ಟೆಲಿಕಾಲಿಂಗ್ ಕೆಲಸಕ್ಕೆ ಯುವತಿಯರು ಬೇಕಾಗಿದ್ದಾರೆ, ಅದು ಕೂಡ ಅವಿವಾಹಿತರು ಬೇಕಾಗಿದ್ದಾರೆ. ಉತ್ತಮ ಮಾತುಕತೆ ಮತ್ತು ಸಂವಹನ ಕೌಶಲ್ಯ ಇರುವಂಥದ್ದು, ಅಂದರೆ ಗ್ರಾಹಕರ ಜೊತೆಗೆ ತುಂಬ ಒಳ್ಳೆಯದಾಗಿ ಮಾತನಾಡುವಂಥ ಅವರು ಬೇಕಾಗಿದ್ದಾರೆ ಯುವತಿಯರು. ಓಕೆ, ಕನ್ನಡ ಮತ್ತು ತುಳು ಭಾಷೆ ಕಡ್ಡಾಯ ಅಂತ ಹೇಳಿದ್ದಾರೆ. ಕನಿಷ್ಠ ಸಾಮಾಜಿಕ ಜ್ಞಾನ ಇರಬೇಕು, ಅಂದರೆ ಜನರೊಂದಿಗೆ ಮಾತನಾಡುವಂಥ ತಿಳುವಳಿಕೆ ಮತ್ತು ಟೆಲಿಕಾಲಿಂಗಲ್ಲಿ ಅನುಭವ ಟೆಲಿಕಾಲಿಂಗಲ್ಲಿ ಅನುಭವ ಹೊಂದಿರುವವರಿಗೆ ಮೊದಲ ಆದ್ಯತೆಯನ್ನು ಕೊಡ್ತಾ ಇದ್ದಾರೆ. ಸರಿ, ಸ್ಯಾಲರಿ ಪ್ಯಾಕೇಜು ಮೂಲ ವೇತನದ ಜೊತೆಗೆ ಕಮಿಷನ್ ಕೂಡ ನಿಮಗೆ ನೀಡಲಾಗುತ್ತೆ. ಸ್ಥಳ ಉಡುಪಿ ಮತ್ತು ಅದರ ಸುತ್ತಮುತ್ತಲಿನ ಪ್ರದೇಶಗಳು, ಸ್ಥಳೀಯರಿಗೆ ಹೆಚ್ಚಿನ ಆದ್ಯತೆ ಅಂತ ಹೇಳಿದ್ದಾರೆ. ಹಾಗಾಗಿ ಸ್ಥಳೀಯರು ಯಾರೇ ಇದ್ದರೂ ಕೂಡ ಟ್ರೈ ಮಾಡ್ಬೋದು. ಓಕೆ, ಸಂಪರ್ಕಿಸಬೇಕಾ.